ಕರ್ತನಾದಂಥ ಯೇಸು ಕ್ರಿಸ್ತನು ತಾನು ಶಿಲುಬೆಗೆ ಹಾಕಲ್ಪಡುವುದಕ್ಕಿಂತ ಮುಂಚೆ ಗೆತ್ಸೆಮನೆ ತೋಟಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುವಂಥ ಒಂದು ಸಂದರ್ಭವನ್ನು ನಾವು ಸತ್ಯವೇದದಲ್ಲಿ ಗಮನಿಸ್ತೇವೆ. ಆ ಒಂದು ಸಂದರ್ಭದಲ್ಲಿ ಆತನು ಮಾಡ್ತಕ್ಕಂಥ ಒಂದು ಪ್ರಾರ್ಥನೆಯ ಸಂಗತಿಯನ್ನು ಒಂದು ಸಾರಿ ನಾವು ಆಲೋಚನೆ ಮಾಡಿದ್ರೆ, ಮತ್ತಾಯನ ಬರೆದ ಸುವಾರ್ತೆ 26ನೇ ಅಧ್ಯಾಯ 39ನೇ ವಚನದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಮಾಡ್ತಕ್ಕಂಥ ಪ್ರಾರ್ಥನೆ, ನನ್ನ ತಂದೆಯೇ, ಸಾಧ್ಯವಾಗಿದ್ದರೆ ಈ ಪಾತ್ರೆಯು ನನ್ನನ್ನು ಬಿಟ್ಟು ಹೋಗಲಿ, ಹೇಗೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆಯೇ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸಿದನು ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಸತ್ಯವೇದದಲ್ಲಿರ್ತಕ್ಕಂತಹ ಹೇಗೂ ಅನ್ನೋ ಪದನ ಕುರಿತು ಒಂದು ಸ್ವಲ್ಪ ಆಲೋಚನೆ ಮಾಡೋಣ. ಹೇಗೂ ಮತ್ತು ಹೇಗೋ ಅನ್ನುವಂತಹ ಎರಡು ಪದಗಳನ್ನು ಸತ್ಯವೇದದಲ್ಲಿ ಅನೇಕ ಸಂದರ್ಭಗಳಲ್ಲಿ ನಾವು ಕಾಣ್ತೇವೆ. ಹಾಗಾಗಿ ಈ ಹೇಗೂ ಮತ್ತು ಹೇಗೋ ಈ ಎರಡೂ ಪದಗಳ ಒಂದು ಭಾವ, ಅದರಲ್ಲಿರ್ತಕ್ಕಂತಹ ಆಲೋಚನೆ ಏನು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ. ಇದು ನಮ್ಮ ಆತ್ಮೀಯ ಒಂದು ಜೀವಿತಕ್ಕೆ ಬಹಳ ಉಪಯುಕ್ತಕರವಾದಂತಹ ಎರಡು ಪದಗಳು. ಹಾಗಾಗಿ ಸಂಗತಿಯನ್ನು ನಾವು ಗಮನಿಸಿದ್ರೆ, ಹೇಗೂ, ಹೆಂಗೋ, ಹೇಗೋ. ಸೊ ಹೇಗೂ ಅನ್ನುವಂಥದ್ದು it is powerful word, ಬೇರೆ ಆಪ್ಷನ್ ಇಲ್ಲ. ಹೇಗೂ ಸಮಜಾಯಿಷಿ ಮಾಡ್ಕೊಳ್ತಕ್ಕಂತಹ ಸ್ಥಿತಿ ಈ ಪದದಲ್ಲಿಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಕ್ಕಂತಹ ಪರಿಸ್ಥಿತಿ ಈ ಪದದಲ್ಲಿಲ್ಲ. ಹೇಗೂ ಅಂತಂದ್ರೆ ಇದು ಪವರ್ಫುಲ್. ಹೆಂಗೋ ಅಥವಾ ಹೇಗೋ ಅನ್ನುವಂಥದ್ದು it is doubtful. Doubtful. ಹೆಂಗೋ, ಹಂಗೂ ಬಂದ್ರೆ ಹಂಗೂ ಸೈ, ಹಿಂಗೂ ಬಂದ್ರೆ ಹಿಂಗೂ ಸೈ, ಏನು ನೀತಿ ಇಲ್ಲ, ನಿಯಮ ಇಲ್ಲ, ಸಿಸ್ಟಮ್ ಇಲ್ಲ, ಏನಿಲ್ಲ. ಸೊ ಹಾಗಾಗಿ ಇದು ಡೌಟ್ಫುಲ್ ವರ್ಡು. ಹೇಗೋ ಹೆಂಗೋ ಅನ್ನುವಂಥದ್ದು, ಹೇಗೂ ಅನ್ನುವಂಥದ್ದು ಪವರ್ಫುಲ್ ವರ್ಡ್. ಸೊ ಹಾಗಾಗಿ ಸಂಗತಿಯನ್ನು ನಾವು ಗಮನಿಸ್ತಾ ಆತ್ಮೀಯ ಜೀವಿತಕ್ಕೆ ಈ ಪದಗಳು ನಮಗೆ ಎಷ್ಟು ಉಪಯುಕ್ತಕರವಾಗಿದವೆ ಅಂತಂದರೆ, ಕರ್ತನಾದ ಯೇಸು ಕ್ರಿಸ್ತನು ಮಾಡ್ತಕ್ಕಂಥ ಪ್ರಾರ್ಥನೆಯಲ್ಲಿ ಹೇಗೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆಯೇ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸ್ತಾ ಇದ್ದಾನೆ. ಹೇಗೂ ಹೇಗೂ ಅನ್ನುವಂಥದ್ದು, ಹೆಂಗೋ ಹೆಂಗೋ ನನ್ನ ಚಿತ್ತದಂತಲ್ಲದೆ ನಿನ್ನ ಚಿತ್ತದಂತ ಆಗಲಿ ಅಂದರೆ ಅದು ಒಂಥರ ಡೌಟ್ಫುಲ್ ವರ್ಡ್ ಅದು. ಸೊ ಹಾಗಾಗಿ ನಮ್ಮ ಕ್ರಿಸ್ತಿಯ ಜೀವಿತ ಕೂಡ ಡೌಟ್ಫುಲ್ ಆಗಿರಬಾರ್ದು. ಅದು ಸ್ಥಿರವಾದಂತಹ ಆಲೋಚನೆಯಿಂದ, ನಂಬಿಕೆಯಿಂದ ಕೂಡಿದಂತಹ ಜೀವಿತ ಆಗಿರ್ಬೇಕಂತಕ್ಕಂಥದ್ದು ಸತ್ಯವೇದದ ಒಂದು ಮೂಲ ಉದ್ದೇಶ. ಅದಕ್ಕಾಗಿಯೇ ಕರ್ತನಾದ ಯೇಸು ಕ್ರಿಸ್ತನು ಈ ಪದವನ್ನು ಬಳಕೆ ಮಾಡ್ತಾ ಇದ್ದಾನೆ, ಹೇಗೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆಯೇ ಆಗಲಿ ಎಂದು ದೇವರನ್ನ ಪ್ರಾರ್ಥಿಸ್ತಾ ಇದ್ದಾನೆ. ಇದೇ ರೀತಿಯಾದಂಥ ಅನೇಕ ಒಂದು ಸಂದರ್ಭವನ್ನು ನಾವು ಸತ್ಯವೇದದಲ್ಲಿ ಗಮನಿಸ್ತೇವೆ. 1ನೇ ಸಮುವೇಲನ ಪುಸ್ತಕ 26ನೇ ಅಧ್ಯಾಯ 25ನೇ ವಚನದಲ್ಲಿ ಇಸ್ರಾಯೇಲರ ಪ್ರಥಮ ಅರಸನಾದಂತಹ ಸೌಲನು ಹೇಳ್ತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸೋಣ. 1ನೇ ಸಮುವೇಲನ ಪುಸ್ತಕ 26ನೇ ಅಧ್ಯಾಯ 25ನೇ ವಚನದಲ್ಲಿ ಸಂಗತಿಯನ್ನು ಒಂದ್ಸಾರಿ ಗಮನಿಸಿದರೆ, ಆಗ ಸೌಲನು ದಾವೀದನಿಗೆ, ನನ್ನ ಮಗನೇ ದಾವೀದನೇ, ನೀನು ಆಶೀರ್ವಾದ ಹೊಂದು, ನೀನು ಹೇಗೂ ಮಹಾಕಾರ್ಯಗಳನ್ನು ನಡೆಸಿ ಸಫಲನಾಗುವಿ ಎಂದು ಹೇಳಿ ತನ್ನ ಊರಿಗೆ ಹೊರಟನು. ದಾವೀದನು ತನ್ನ ದಾರಿ ಹಿಡಿದನು ಅಂತ ಹೇಳ್ತಾನೆ. ಸೌಲನು ದಾವೀದನಿಗೆ ಹೇಳ್ತಾ ಇದ್ದಾನೆ, ನೀನು ಹೇಗೂ ಮಹಾಕಾರ್ಯಗಳನ್ನು ನಡೆಸಿ ಅಂತ ಹೇಳ್ತಾನೆ. ಹೇಗೂ ಹೇಗೂ ಅಂತಂದ್ರೆ ಪವರ್ಫುಲ್, ನಿಶ್ಚಿತವಾಗಿ ನೀನು ಮಹಾಕಾರ್ಯಗಳನ್ನು ನೀನು ನಡೆಸಿ ಸಫಲನಾಗುವಿ ಅಂತೇಳಿ ಹೇಳ್ತಕ್ಕಂಥ ಮಾತು. ಹೇಗೋ ಅಂತ ಹೇಳ್ತಾ ಇಲ್ಲ, ಹೇಗೂ ಅಂತ ಹೇಳ್ತಾ ಇದ್ದಾನೆ. ಸೊ ಇನ್ನು ಮುಂದುವರೆದ ಭಾಗದಲ್ಲಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 36ನೇ ಅಧ್ಯಾಯದಲ್ಲಿ ಕೂಡ ಸಂಗತಿಯನ್ನು ನಾವು ಗಮನಿಸಿದರೆ, ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 36ನೇ ಅಧ್ಯಾಯ ವಚನ 15ರಲ್ಲಿ, ಯೆಹೋವನನ್ನು ನಂಬಿರಿ, ಆತನು ನಮ್ಮನ್ನು ಹೇಗೂ ರಕ್ಷಿಸುವನು. ಹೇಗೋ ರಕ್ಷಿಸ್ತಾನಲ್ಲ, ಹೇಗೂ ರಕ್ಷಿಸುವನು. ಈ ಪಟ್ಟಣವು ಅಶ್ಶೂರದ ಅರಸನ ವಶವಾಗುವುದಿಲ್ಲ ಎಂಬುದಾಗಿ ಹೇಳಿದರೆ ಅವನಿಗೆ ಕಿವಿಗೊಡಬೇಡಿರಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಪದದ ಒಂದು ನಿಖರತೆಯನ್ನ, ನಿಶ್ಚಿತತೆಯನ್ನ ನಾವು ಗಮನಿಸಬೇಕಾಗಿದೆ. ಹಾಗೆ ದಾನಿಯೇಲ ಪುಸ್ತಕದಲ್ಲಿ ಕೂಡ ಶದ್ರಕ್, ಮೇಷಕ್, ಅಬೇದ್ನೆಗೋ ಅಂತಕ್ಕಂತಹ ಯವನಸ್ಥರು ಕೂಡ ಒಂದು ಪರದೇಶದಲ್ಲಿ ಇದ್ದಂಥ ಒಂದು ಸಂದರ್ಭದಲ್ಲಿ ಕೂಡ ಧರ್ಮಶಾಸ್ತ್ರಕ್ಕೆ ಅನುಸಾರವಾದಂಥ ಬದುಕನ್ನು ಬದುಕುವಂತಹ ಆ ಒಂದು ಅವರ ಜೀವನ ಶೈಲಿ, ಒಂದು ಪರಿಸ್ಥಿತಿಯನ್ನ ನಾವು ಈ ಒಂದು ವಾಕ್ಯ ಭಾಗದಲ್ಲಿ ನಾವು ಗಮನಿಸ್ತೇವೆ ಪ್ರಿಯರೇ. ದಾನಿಯೇಲ ಗ್ರಂಥ 3ನೇ ಅಧ್ಯಾಯ 17ನೇ ವಚನದಲ್ಲಿ ಸಂಗತಿಯನ್ನು ಒಂದ್ಸಾರಿ ಗಮನಿಸೋಣ. ದಾನಿಯೇಲ ಗ್ರಂಥ 3ನೇ ಅಧ್ಯಾಯ 17ನೇ ವಚನದಲ್ಲಿ, ನೆಬೂಕದ್ನೆಚ್ಚರನೇ, ಈ ವಿಷಯದಲ್ಲಿ ನಾವು ನಿನಗೆ ಏನೂ ಹೇಳಬೇಕಾಗಿಲ್ಲ. ಅರಸೇ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ಧಗಧಗನೆ ಉರಿಯುವ ಆವಿಗೆಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು ಅಂತ ಹೇಳ್ತಾನೆ. ಹೇಗೂ ನಿಶ್ಚಿತವಾಗಿ ದೇವರು ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸ್ತಾನೆ ಅಂತ ಹೇಳ್ತಾನೆ. ಸೊ ಹಾಗಾಗಿ ಈ ಹೇಗೂ ಅನ್ನುವಂತಹ ಪದದಲ್ಲಿರ್ತಕ್ಕಂಥ ಒಂದು ಶಕ್ತಿ, ಪರಿಪೂರ್ಣವಾದಂತಹ ಒಂದು ವಿಶ್ವಾಸ, ನಿಶ್ಚಿತತೆಯನ್ನ ನಾವು ಈ ಒಂದು ಪದದಲ್ಲಿ ನಾವು ಕಾಣಿಸ್ತೇವೆ ಪ್ರಿಯರೇ. ಹಾಗೆ ನಮ್ಮ ಕ್ರಿಸ್ತಿಯ ಜೀವಿತ ಕೂಡ ಹೇಗಿರ್ಬೇಕು ಅಂತಂದ್ರೆ, ಹೆಂಗೋ ಅಲ್ಲ, ಹೆಂಗೆಂಗೋ ಬದುಕೋದಲ್ಲ, ನಿಶ್ಚಿತವಾಗಿ ನಿಖರವಾಗಿ ದೇವರ ವಾಕ್ಯಗಳಿಗನುಸಾರವಾಗಿ ಬದುಕುವಂಥದ್ದನ್ನ ಈ ಪದ ನಮ್ಮನ್ನ ಎಚ್ಚರಿಸ್ತದೆ ಪ್ರಿಯರೇ. ಸೊ ಹಾಗಾಗಿ ಸಂಗತಿಯನ್ನು ನಾವು ಇನ್ನೂ ಅನೇಕ ಸಂದರ್ಭಗಳಲ್ಲಿ ನಾವು ಗಮನಿಸಿದ್ರೆ, ಎಸ್ತೇರಳ ಗ್ರಂಥದಲ್ಲಿ ಸಂಗತಿಯನ್ನು ಒಂದ್ಸಾರಿ ಗಮನಿಸೋಣ. ಎಸ್ತೇರಳ ಗ್ರಂಥದಲ್ಲಿ ಕೂಡ ಇದೇ ಒಂದು ಸಂದರ್ಭವನ್ನ ನಾವು ಆಲೋಚನೆ ಮಾಡ್ತೇವೆ. ಎಸ್ತೇರಳ ಗ್ರಂಥ 2ನೇ ಅಧ್ಯಾಯ 20ನೇ ವಚನದಲ್ಲಿ ಸಂಗತಿಯನ್ನು ಗಮನಿಸೋಣ. ಮೋರ್ದೆಕೈಯ ಪರಾಂಬರಿಕೆಯಲ್ಲಿದ್ದ ದಿನಗಳಲ್ಲಿ, ಯಾರು ಎಸ್ತೇರಳಾದರೋ ಮೋರ್ದೆಕೈಯ ಪರಾಂಬರಿಕೆಯಲ್ಲಿದ್ದ ದಿನಗಳಲ್ಲಿ ಹೇಗೋ ಹೇಗೋ ಹಾಗೆ ಈಗಲೂ ಅವನ ಆಜ್ಞೆಯನ್ನು ಅನುಸರಿಸುವವಳಾಗಿ ತಾನು ಇಂಥ ಕುಲದವಳು, ಇಂಥ ಜನಾಂಗದವಳು ಎಂಬುದನ್ನು ತೋರ್ಪಡಿಸಲಿಲ್ಲ. ದಿನಗಳಲ್ಲಿ ಹೇಗೋ ಹೇಗಿದ್ಲೋ ಅದೇ ರೀತಿಯಲ್ಲಿ ಈಗಲೂ ಕೂಡ ಅವನ ಆಜ್ಞೆಯನ್ನು ಅನುಸರಿಸುವವಳಾಗಿ ತಾನು ಇಂಥ ಕುಲದವಳು, ಇಂಥ ಜನಾಂಗದವಳು ಎಂಬುದನ್ನು ತೋರ್ಪಡಿಸಲಿಲ್ಲ ಅಂತ ಹೇಳ್ತಾನೆ. ಸೊ ಹಾಗಾಗಿ ಹೇಗೋ ಮತ್ತು ಹೇಗೋ ಅನ್ನುವಂತಹ ಈ ಎರಡೂ ಪದಗಳ ಸಂಗತಿಗಳನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಒಂದು ಆತ್ಮೀಯ ಒಂದು ಜೀವಿತವನ್ನು ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ಜೀವಿಸುವಂಥ ಒಂದು ಅವಶ್ಯಕತೆ ಇದೆ ಅಂತಕ್ಕಂತಹ ಮಾತನ್ನು ನಾವು ನಮ್ಮ ಜೀವಿತಗಳಲ್ಲಿ ಅನ್ವಯಿಸಿಕೊಂಡು, ಕ್ರಿಸ್ತಿಯ ಜೀವಿತ ಅದು ಶ್ರೇಷ್ಠವಾದಂಥ ಜೀವಿತ. ಅದಕ್ಕೆ ಕೀರ್ತನೆಗಳ ಗ್ರಂಥ 34ನೇ ಕೀರ್ತನೆ 8ನೇ ವಚನದಲ್ಲಿ ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ ಅಂತ ಹೇಳ್ತಾನೆ. ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳ್ರಿ. 1 ಪೇತ್ರ 2ನೇ ಅಧ್ಯಾಯ 2ನೇ ವಚನದಲ್ಲಿ ಕರ್ತನು ದಯಾಳುವೆಂದು ಅನುಭವದಿಂದ ತಿಳಿದುಕೊಂಡಿದ್ದೀರಲ್ಲವೇ ಅಂತ ಹೇಳ್ತಾನೆ. ಯಾಕೋಬನು ಬರೆದ ಪತ್ರಿಕೆ 5ನೇ ಅಧ್ಯಾಯ 11ನೇ ವಚನದಲ್ಲಿ ಕರ್ತನು ಕರುಣಾಸಾಗರನೂ ದಯಾಳವೂ ಆಗಿದ್ದಾನೆ ಅಂತ ಹೇಳ್ತಾನೆ. ಸೊ ಹಾಗಾಗಿ ಈ ರೀತಿಯಾದಂತಹ ಗುಣವನ್ನು ಹೊಂದಿರತಕ್ಕಂತಹ ಪರಮ ತಂದೆಗೆ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಾವು ಮಕ್ಕಳಾಗಿರೋದ್ರಿಂದ ನಮ್ಮ ಒಂದು ಆತ್ಮೀಯ ಜೀವಿತದಲ್ಲಿ ಹೇಗೇಗೋ ಬದುಕೋದಲ್ಲ, ನಿಶ್ಚಿತವಾದಂಥ ರೀತಿಯಲ್ಲಿ, ನಿಖರವಾದಂಥ ರೀತಿಯಲ್ಲಿ, ದೇವರ ವಾಕ್ಯಗಳಿಗೆ ಅನುಸಾರವಾಗಿ ಹೇಗೂ ಹೇಗೂ, it's a powerful, powerful. ಆ ರೀತಿಯಾದಂಥ ಬದುಕನ್ನು ಬದುಕಬೇಕು ಅನ್ನುವಂಥದ್ದು ದೇವರ ಒಂದು ಆಶಯ ಆಗಿದೆ. ಹಾಗಾಗಿ ನಿಮಗೆ ಒಂದು ಹೋಮ್ವರ್ಕ್ ಏನಪ್ಪ ಅಂತಂದರೆ, ಇಡೀ ಸತ್ಯವೇದದಲ್ಲಿ ಹೇಗೂ ಮತ್ತು ಹೇಗೋ, ಹೆಂಗೋ ಅಂತಕ್ಕಂಥ ಪದಗಳನ್ನು ನೀವು ಕಂಡಿಡಿರಿ. ಕಂಡಿಡಿದು ಆಯಾ ಪದಗಳಲ್ಲಿರ್ತಕ್ಕಂಥ ಒಂದು ವ್ಯತ್ಯಾಸಗಳನ್ನು, ಆ ಪದಗಳಲ್ಲಿರ್ತಕ್ಕಂಥ ಒಂದು ನಿಖರತೆಯನ್ನು, ಒಂದು ಡೌಟ್ಫುಲ್ ಸ್ಥಿತಿಯನ್ನು ಹೇಗೆ ಅಂತಕ್ಕಂಥದ್ದನ್ನು ನೀವು ಆಲೋಚನೆ ಮಾಡಿ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನೆಲೆಗೊಂಡು ನಮಗೆ ನೇಮಕವಾದಂಥ ಈ ಒಂದು ವಿಶೇಷವಾದಂಥ ಜೀವಿತವನ್ನು ಯಶಸ್ವಿಗೊಳಿಸಿಕೊಳ್ಳಲಿಕ್ಕಾಗುವ ಹಾಗೆ ಈ ಒಂದು ಮಾತುಗಳ ಮೂಲಕ ದೇವರು ನಮ್ಮನ್ನು ಬಲಪಡಿಸಲಿ, ಪ್ರೋತ್ಸಾಹಿಸಲಿ. ಆಮೇನ್. ಎಲ್ರಿಗೂ ವಂದನೆಗಳು.